ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಮುಧೋಳ ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು ನೀವೆಲ್ಲ, ಮಾರ್ಕೆಟಿಂಗ್ ಫುಲ್ ರಶ್ ಇದೆ ನೋಡೋಸ್ತ್ರ. ಇಲ್ಲೇ ನನ್ನ ಬ್ಯಾಕ್ ನೋಡತ್ತಿರ ದೋಸ್ತ್ರ, ಆ ಕಡೆ ಎಲ್ಲ ಕರೆ ಮರಿ ಸೆಲ್ಲಿಂಗ್ ಆಗೋ ಜಾಗ ದೋಸ್ತ್ರ. ಮತ್ತೆ ಈ ಕಡೆ ಈ ಕಡೆ ಏನಿದೆ ಅಲ್ಲಿ ಸಣ್ಣ ಕಾಣ್ತಾವ ನೋಡ್ರಿ, ತ್ರೀ ಟು ಫೋರ್ ಮಂತ್ಸ್ ಎಳಗಮರಿ ವ್ಯಾಪಾರ ಆಗುವಂತ ಸ್ಥಳ ದೋಸ್ತ್ರ. ಆ, ಮತ್ತೆ ನೀವು ಇಲ್ಲಿ ನೋಡತ್ತಿರ ದೋಸ್ತ್ರ, ಈ ಕಡೆ ಎಲ್ಲ ದೊಡ್ಡ ಆಟದ ಮರಿಗಳೆಲ್ಲ ಬರ್ತದ ದೋಸ್ತ್ರ. ಮತ್ತೆ ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ನಾನ್ ನೋಡಿರೋ ಪ್ರಕಾರ ದೊಡ್ಡ ಮಾರ್ಕೆಟ್ ದೋಸ್ತ್ರ ಇದು. ಆ ಕಡೆ ಎಲ್ಲ ಕಣ ಆಗಿರೋ ಮರಿ ಎಲ್ಲ ಬರ್ತಾ ದೋಸ್ತ್ರ. ದೋಸ್ತ್ರ ಇವತ್ತಿನ ವಿಡಿಯೋ ನೋಡೋಣಂತ ಯಾವ ತರ ಮರಿ ಬಂದು ಯಾವ ತರ ರೇಟ್ ನೀಡೋದು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ದೋಸ್ತ್ರ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಕ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ್ರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಆ ಬರ್ರಿ ದೋಸ್ತ್ರ, ವಿಡಿಯೋ ಶುರು ಮಾಡೋಣ.
ಹಾ.
ಇಲ್ಲೆಲ್ಲ ಅದ ನೋಡ್ರಿ, ಸ್ವಲ್ಪ ಸಣ್ಣ ವಯಸ್ಸದು. ಸಾವ್ಕಾರ ಇದಕ್ಕೇನೈತಿ?
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಅವ್ರಿಗಲ್ಲ.
ಹಾ,
ಹ್ಮ್ ನೋಡು ಸರ್, ಇದು ಹದಿನಾಲ್ಕು ಸಾವಿರ ಹೇಳ್ತಾರ ನೋಡ್ರಿ ರೇಟ್. ನಡೆದೈತೇನ್ ರೇಟ್? ಇನ್ನ ಕೇಳಿಲ್ಲ ಯಾರು.
ಯಾರೊಂದು ಪೂರ ವಿಡಿಯೋ ಮಾಡ.
ಇಲ್ಲೊಂದ್ ಅದ ನೋಡ್ರಿ, ಟಾಪ್ ಕ್ವಾಲಿಟಿ ಅದ ನೋಡ್ರಿ. ಇದು ಬ್ಲ್ಯಾಕ್ ದೊಡ್ಡ ಸೈಜ್ ಐತಿ, ಇದು ಮಚ್ಚ. ಅಣ್ಣ ಇದು ಹೆಂಗ ಐತಿ ಅಬ್ಬರ?
ಹದಿನಾರುವರೆ ಹೇಳಿ ನಾನು.
ಹದಿನಾರುವರೆ. ಅದೇನು ಹ್ಮ್ ನಡ್ದಾವ ನೇನ್ ಅಬ್ಬರ?
ಅವು ಹದಿನಾರುವರೆ ಕೇಳ್ತಾರಣ್ಣ, ಹದಿಮೂರು ತನಕ ಕೇಳ್ತಾರ.
ಎಷ್ಟು ತನಕ ಕೇಳತ್ತಾರ? ಹದ್ಮೂರ್ ತನಕ ಕೇಳ್ರ ನೇನು? ಮತ್ ಫೈನಲ್ ಏನಾದ್ರು ಕೊಡ್ತೀನಿ ಮರಿ?
ಕೇಳ್ಬೇಕಣ್ಣ.
ಅಲ್ಲ, ನಿನ್ ಟಾರ್ಗೆಟ್ ಏನ್ ಎಷ್ಟು?
ಹದಿಮೂರುವರೆ, ಹದಿನಾರು ಸಾವಿರ ಬಂದು ಕೊಡ್ತೇನೆ.
ಹದಿಮೂರ್ ಅಥವಾ ಹದ್ನಾಲ್ಕು ಸಾವಿರ ನೋಡೋಸ್ರಿ. ಹದಿಮೂರ್ ಅಥವಾ ಹದ್ನಾಲ್ಕು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮಾಲಕ್ ಅಲ್ಲೆಲ್ಲ ಅದಾವು, ಸ್ವಲ್ಪ ರಶ್ ಐತಿ. ಅಲ್ಲೊಂದ್ ಐತಿ ನೋಡ್ರಿ, ಜಾಲ ಹೆಂಗೈತಿ ನೋಡ್ರಿ, ಟಾಪ್ ಕ್ವಾಲಿಟಿ. ಇಲ್ಲೆಲ್ಲ ಸಣ್ಣ ಎಳಗದ ನೋಡ್ರಿ. ಇದು ನೋಡ್ರಿ, black and white patch work ನಾಗ ಐತಿ ನೋಡ್ರಿ. ಬರ ಇಲ್ಲಿ ಬ್ಲ್ಯಾಕ್ ನಾಗ ದೊಡ್ಡ ಕಿವಿ ಐತಿ. ಏನ ಹಂಗೈತಿ ಅಬ್ಬರ?
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ. ಹಾ, ಕೇಳ್ಯಾರ ಯಾರು?
ಕೇಳ್ಯಾರಣ್ಣ, ಹತ್ತುವರೆ ತನಕ ಕೇಳ್ಯಾರ.
ಎಷ್ಟು ತನಕ ಕೇಳತ್ತಾರ? ಹತ್ತುವರೆ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ?
ಫೈನಲ್ ಹನ್ನೆರಡುವರೆ.
ಹನ್ನೆರಡುವರೆ ನೋಡೋ ಸರ್, ಫೈನಲ್ ಹನ್ನೆರಡುವರೆ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡೋ ಸರಿ. ಮರಿ ಬಿಗ್ ಸೈಜ್ ಐತಿ, ತೋಳ ಕಡ್ಡಿ ಇಲ್ಲ. ಇದು ಕರ್ಚಂಡ.
ನೋಡ್ಕೊರಿ.
ಈ ಹಂಚಿಕೆ ಹೆಂಗ ಐತಿನ?
ಇವು ಹದಿನಾಲ್ಕುವರೆ ರೀ.
ಹದ್ನಾಲ್ಕುವರೆ. ಹ್ಮ್ ನಡತೇನೆ ಅಬ್ಬರ?
ಏ ಒಂಬತ್ತುವರೆ ಕೇಳ್ತಾರೆ.
ಒಂಬತ್ತುವರೆ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ ಆ ಮರಿ?
ಹನ್ನೊಂದು ಸಾವಿರ ಆಯ್ತು.
ಹನ್ನೊಂದು ಸಾವಿರ. ಏ ಇವಾಗ ಬಂದಿರಿ ನಾನು?
ಹ್ಞೂ ರೀ.
ಹ್ಮ್ ಏ ಹೆಂಗೈತೇನ ಅಬ್ಬರ ಇವತ್ತಿಂದ?
ವ್ಯಾಪಾರ ಐತ್ರಿ, ಮರಿ ಇದ್ದಂಗೆ.
ಮರಿ ಇದ್ದಂಗ ಅಲ್ಲ, ಜಾಸ್ತಿ ಐತೋ ಕಮ್ಮಿ ಐತೋ?
ಹ್ಞೂ ರೀ. ಭಾಳ ಕುಡಿಯವ್ರಿ ಮರಿ.
ಮರಿ ಬಾಳ್ ಕೊಡೋಣ. ಹ್ಮ್ ರೇಟ್ ಕಮ್ಮಿ ಐತಿ ಅನ್ನಂಗಾತ ನೋಡೋ ಸರ್. ಮರಿ ಜಾಸ್ತಿ ಕೂಡಿದ ಕಾರಣ ಆ ಸ್ವಲ್ಪ ರೇಟ್ ಆ ಕಮ್ಮಿ ಐತಿ ಅನ್ನೋ ಮಾತಾಡ್ತಾರ ನೋಡ್ರಿ ಮಾಲಕ್.
ಇಲ್ಲಿ ನೋಡೋಸ್ತ್ರ ಇಲ್ಲೆಲ್ಲ ಸಣ್ಣ ಬರ್ರಿ. ಈ ಕಡೆ ಎಲ್ಲ ಕರೆವು ವಾಪಸ್ ಕೆಂಗುರಿ ಅದ ನೋಡ್ರಿ. ಕೆಂಗುರಿ ಎಲ್ಲ ಬಿಗ್ ಸೈಜ್ ಅದ ನೋಡ್ತಿರ್ಬೋದು. ಅಣ್ಣ, ಹೆಂಗ ಹೇಳ್ತೀರಿ ವ್ಯಾಪಾರಿ ಕೆಂಗುರಿ?
ಒಂಬತ್ತುವರೆ.
ಒಂಬತ್ತುವರೆ ಹಂಗ ನಡೆದವ್ ನೀನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಒಂಬತ್ತರ ತನಕ ಕೇಳ.
ಒಂಬತ್ತರ ತನ. ಮತ್ ಫೈನಲ್?
ಫೈನಲ್ ಒಂಬತ್ತುವರೆ.
ಒಂಬತ್ತರ. ಏಳುದು ಒಂಬತ್ತರ, ಕೊಡುದು ಒಂಬತ್ತರ. ಹೌದೇನ? ನೋಡೋದ, ಏಳುದು ಒಂಬತ್ತರ, ಕೊಡುದು ಒಂಬತ್ತರ ಅಂತ ನೋಡ್ರಿ. ಒಂಬತ್ತರ ತನ ನಡೆದವಂತ. ಮರಿ ಚೆನ್ನಾಗದ ನೋಡ್ರಿ. ಅಣ್ಣ, ಎಷ್ಟು ತಿಂಗಳದ ಅದಾವು?
ಮೂರುವರೆ ತಿಂಗಳು.
ಮೂರುವರೆ ನೋಡೋದ, ಮೂರುವರೆಯಿಂದ ನಾಲ್ಕು ತಿಂಗಳದ ಅಂತಾರ ನೋಡ್ರಿ. ಒಳ್ಳೆ ಲೈವ್ ವೇಟ್ ಇರುವಂತ ಮರಿ ಇದು ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋದ್ರ. ನೋಡ್ತಿರೋದು ಮಚ್ಚ ವಾಪಸ್ ಗಡ್ಡ ಚಲೋ ಐತಿ, ಹೈಟಲ್ ಅಂತ ಚೆನ್ನಾಗಿದೆ ನೋಡೋದ್ರ. ಡಬಲ್ ಬೋನ್ ಮರಿ ನೋಡೋದ್ರ ಇದು, ಅಂದ್ರೆ ಜೋಡಲ್ ಮರಿ. ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ಹದಿನಾರು ವರ್ಷ ಸಾವಿರ.
ಹದಿನಾರು ವರ್ಷ ಸಾವಿರ. ಆ ನಡೋದೇನೇನ್ ವ್ಯಾಪಾರ?
ಹಾಂ, ಹದಿಮೂರುವರೆ ಮಟ್ಟ ಕೇಳತ್ತಾರ.
ಎಷ್ಟರ ತನಕ ಕೇಳ್ತಾರ? ಹದಿಮೂರುವರೆ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿನ?
ಹದಿನಾಲ್ಕುವರೆ ಅದ ಕೊಡೋದು.
ಹದಿನಾಲ್ಕುವರೆ ಬಂದ್ರ ನೋಡು ಸರ್, ಫೈನಲ್ ಹದಿನಾಲ್ಕುವರೆ ಬಂದ್ರೆ ಕೊಡ್ತೀನಿ ಅಂತ ನೋಡಿ. ಒಂದ್ ನಾಲ್ಕು ತಿಂಗಳದ ಐತಿನ?
ಹ್ಞೂ, ಅಷ್ಟು ಐತ್ರಲ್ಲ.
ನಾಲ್ಕು ತಿಂಗಳದ ಮರಿ ಅಂತ ನೋಡ್ರಿ ಮಾಲಕ್ರು. ಇಲ್ಲಿ ಅದ ನೋಡ್ರಿ, ಸ್ವಲ್ಪ ಸಣ್ಣದು. ಮಾಲಕ್ರು, ಹೆಂಗ ಹೇಳ್ತೀರಿ?
ಇವನ ಏಳುವರೆ ಆತ.
ಏಳುವರೆ. ಎಷ್ಟ್ ತಿಂಗಳದ ಮರಿ?
ಒಂದು ಎರಡೂವರೆ ಮೂರು ತಿಂಗಳದ.
ಎರಡೂವರೆ ಮೂರು ತಿಂಗಳದ. ಹ್ಮ್ ನಡ್ದವ್ ವ್ಯಾಪಾರ?
ನಡ್ದಾನ.
ಎಷ್ಟು ತನಕ ಕೇಳ್ತಾರ?
ಆರೂವರೆ ಹಂಗೆ ಕೇಳ್ತಾರ.
ಆರೂವರೆ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀವಿ?
ಆರು ಸಾವಿರ ಎಂಟು ಆರು ಕೊಡ್ತೀವಿ.
ಆರ್ ಸಾವಿರದ ಎಂಟ್ನೂರು. ಇನ್ನು ಮುನ್ನೂರು ರೂಪಾಯಿ ಬಂದ್ರ ನೋಡ್ರಿ, ಇನ್ನು ಮುನ್ನೂರು ರೂಪಾಯಿ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಆರ್ ಸಾವಿರದ ಎಂಟ್ನೂರು ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್ರು. ಯಾವ್ದು?
ಇವಾಗ ಗೋಕಾಕ.
ಗೋಕಾಕ. ಇವ ಇಷ್ಟನ ಕೊಟ್ರ?
ಈ ಕೊಟ್ಟದ ಎಲ್ಲ ಕೊಡೋದು.
ಕೊಟ್ರಿ, ಹೆಂಗ್ ಕೊಟ್ರಿ?
ಅವ್ರ ಏಳು ಸಾವಿರ ಏಳುವರೆ ಕೊಡೋದು.
ಕೆಂಗೂರಿ ಹಿಂಗ ಬ್ಲ್ಯಾಕ್ ಮಿಕ್ಸ್ ಇದ್ದೇನ?
ಹಾ, ಹಿಂಗೆ ಮಿಕ್ಸ್.
ಹೆಂಗ್ ನಡತ್ ವ್ಯಾಪಾರ ಇವತ್ತು?
ಚಲೋ ನಡೋದು.
ಚಲೋ ನಡದ ವ್ಯಾಪಾರ. ಏನ್ ಜಾಸ್ತಿ ಐತೆ, ಕಮ್ಮಿ ಐತೆ?
ಜಾಸ್ತಿನ ಐತೆ, ಕಮ್ಮಿ ಇಲ್ಲ ನಿನಗ.
ಜಾಸ್ತಿ ಐತಿಲ್ಲ ವ್ಯಾಪಾರ, ಜಾಸ್ತಿ ಐತೆ ಅಂತ ನೋಡ್ರಿ. ಇಲ್ಲೆಲ್ಲ ಅದ ನೋಡ, ಚೊಕ್ಕ ಕರೆ ಮರಿ. ಸ್ವಲ್ಪ ನಾರ್ಮಲ್ ಸೈಜ್, ಅಂದ್ರೆ ಸಣ್ಣ ಸೈಜಿನೆಲ್ಲ ಅದಾವು. ಇಲ್ಲೊಂದ್ ಜಾಲ್ ಐತಿ ನೋಡ್ರಿ. ಇವೆಲ್ಲ ಬ್ಲ್ಯಾಕ್ ಮರಿ ನೋಡೋದ್ರ. ಸ್ವಲ್ಪ ನಾರ್ಮಲ್ ಸೈಜ್ ಅದ, ಬಿಳಿ ಕಾಲ ಐತಿ ಇದು ಬಲ್ಲ. ಸಾವ್ಕಾರ, ಏನ್ ಹೇಳ್ತೀವಿ ವ್ಯಾಪಾರ?
ಒಂಬತ್ತುವರೆ.
ಒಂಬತ್ತುವರೆ. ಹಾ, ನಡೋದನ?
ಯಾ
ಎಷ್ಟು ತನಕ ಕೇಳ್ತಾರ?
ಎಂಟರ ಮಟ್ಟ ಕೇಳ್ಯಾರ.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಎಂಟೂವರೆ ಒಂಬತ್ತುವರೆ.
ಅದ ಎಂಟ್ ಎಂಟೂವರೆ ಮ್ಯಾ ಬಂದ್ರ ನೋಡೋದ್ರಿ. ಎಂಟೂವರೆ ಮ್ಯಾ ಬಂದ್ರ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ. ಇಲ್ಲಿ ಅದ ನೋಡ್ರಿ ಕೆಂಗುರಿ. ಹೆಂಗ ಹೇಳ್ತೇನೆ ವ್ಯಾಪಾರ?
ಒಂಬತ್ತುವರೆ ಹಂಗಾರ.
ಒಂಬತ್ತುವರೆ. ನಡೆದವನ್ ವ್ಯಾಪಾರ?
ನಾನು ಏಳು ಸಾವಿರ ಲೆಕ್ಕ ಕೇಳೋದು.
ಎಷ್ಟು ತನಕ ಕೇಳ್ತಾರ? ಏಳು ಸಾವಿರ. ನೀ ಏನ್ ಫೈನಲ್ ಏನಾದ್ರು ಕೊಡ್ತೀರಿ?
ಏಳುವರೆ ಹಂಗಾರ.
ಏಳುವರೆ ನೋಡಸ್ತೀರಿ. ಇವು ಫೈನಲ್ ಏಳುವರೆ ಅಂದ್ರೆ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ.
ನೋಡ್ತಿರ್ಬೋದು ಇಲ್ಲೆಲ್ಲ ಇವೆಲ್ಲ ಏನದ ಕೆಂಗುರಿ ಮತ್ತ ಬ್ಲ್ಯಾಕ್ ಮಿಕ್ಸ್ ಇರುವಂತ ಜಾಗ. ಆ, ಎಲ್ಲ ರೈತರು ನೋಡೋದ್ರಿ, ರೈತರ ಕೈಯನ್ನ ಮರಿ ಅಂತ ಬರ್ರಿ. ಹಂಗ ದೊಡ್ಡ ಮರಿ ನೋಡಂ ಬರ್ರಿ ದೋಸ್ತ್ರ. ಆ, ಇಲ್ಲಿ ನೋಡ್ತಿರ್ಬೋದು, ಇದು ನೀಲ್ ಕ್ರಾಸಿಂಗ್ ಐತಿ ನೋಡೋದ್ರ. ಗಡ್ಡೆಗೂ ಚಲೋ ಐತಿ ಮರಿ, ಹೈಟ್ ಚೆನ್ನಾಗೈತಿ, ಜಾತ್ರೆ ಮರಿ. ಮಾಲಕ ನಿಮ್ದನ್ರಿ? ಆ, ಏನ್ ಹೇಳ್ತೀರಿ ವ್ಯಾಪಾರಕ್ಕ?
ಇಪ್ಪತ್ತೆಂಟು ಹೇಳಿದ್ರಿ.
ಇಪ್ಪತ್ತೆಂಟು. ಮರಿಕೂರೇನ್ರಿ?
ಹಾಂ ಮರಿ.
ಆ, ಇನ್ನ ಅಲ್ಲಕ್ಕಿಲ್ಲ, ಇನ್ನ ಅಲ್ಲಕ್ಕಿಲ್ಲ ಅಂತಾರ ನೋಡೋದ್ರ.
ಇಲ್ಲ ಇಲ್ಲ.
ಆ ಕಣ್ಣದ ಮರಿ ಏನ್ರಿ? ಕಣಗಿನಾಗ ಎಷ್ಟಾಗ್ಯಾವ್ರಿ?
ಆಗ ತಿಂಗಳ ಮರ್ಯಾಗ ಆಗ್ಯಾವ.
ತಿಂಗಳ ಮರ್ಯಾಗ ಎಷ್ಟು ಆಗ್ಯಾವಣ್ಣ?
ಎರಡು ಆಗ್ಯಾವ.
ಎರಡು ತಿಂಗಳ ಮರ್ಯಾಗ ಎರಡು ಕಣ ಅದಂತ ಮರಿ ನೋಡೋದ್ರ. ಆ ನಡತ್ತೇನ್ರಿ ವ್ಯಾಪಾರ?
ಪರಿಮಾಣ ನಡೆದಿಲ್ಲ.
ನಡೆದಿಲ್ಲ, ಲೇಟಾಗಿ ಬಂದ್ರೇನು ನೋಡೋದ್ರ. ಇನ್ನ ಲೇಟಾಗಿ ಬಂದಾರಂತ, ಇನ್ನ ವ್ಯಾಪಾರ ನಡೆದಿಲ್ಲ ಅಂತ. ಆ ಫೈನಲ್ ಏನಾದ್ರೂ ಕೊಡ್ತೀರಿ ನಾ?
ಕೇಳ್ಬೇಕ್ರಿ.
ಅಲ್ಲ, ಫೈನಲ್ ನಿಮ್ ಟಾರ್ಗೆಟ್ ಎಷ್ಟು ಅಂತ?
ಇಪ್ಪತ್ತೈದು ಆದ್ರೆ ಕೊಡ್ತೀವಿ.
ಇಪ್ಪತ್ ಇಪ್ಪತ್ತೈದು ಆದ್ರೂ ಕೊಡ್ತೀರಾ? ನೋಡೋದ್ರಿ, ಈ ಮರಿ ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ತೀವಿ ಅಂದ್ರೆ ನೋಡ್ರಿ ಮಲಕ್. ಯಾವ ರೀತಿ ಅಜರ? ಜಲಗೇರಿ. ಜಲಗೇರಿದಂತ ನೋಡ್ರಿ. ಮರಿ ಚೆನ್ನಾಗೈತಿ, ತೋಳ ಕಡ್ಡಿ ಇಲ್ಲ ನೋಡಸ್ರಿ. ಇಲ್ಲೊಂದ್ ಐತಿ ಬರ್ರಿ,
ಏಟ್ ಕೊಯ್ಲಿ ಹೇಳ್ರತ್ತಗ.
ವ್ಯಾಪಾರ ನಡದತ್ ನೋಡ್ರಿ.
ಏಟ್ ಕೊಯ್ದು ಹೇಳು.
ಜೀರೋ ಅಲ್ಲ ಏನ?
ಏನು ಜೀರೋ?
ಜೀರೋ ಅಲ್ಲ.
ಎಷ್ಟು ಕೊಯ್ಲಿ ಹೇಳು.
ಕೇಳ ಎರಡು ಕೋಟಿ.
ನೀ ಹೇಳ, ನಾ ಹೆಂಗ್ ಕೇಳ? ನಾನು ನನ್ನ ಮರಿ
ನಲ್ವತ್ತು
ಹನ್ನೆರಡು ಸಾವಿರ ತಗೋ.
ಹೇಳಿದ್ದು ದೂರ, ಕೇಳಿದ್ದು ದೂರ.
ಯಾವ್ದು?
ಮಾಗಡಿ ಇದ್ದಂಗ ಹೇಳ್ರಿ, ನಾ ಮಾಗಡಿ ಇದ್ದಂಗ ಕೇಳ್ರಿ.
ಹೇಳ ಮಾಗನಿ.
ಹಂಗಂದ್ರ ವ್ಯಾಪಾರಕ್ಕನು
ಇಪ್ಪತ್ತರೊಳಗೆ ಬಿಡು. ಇಲ್ಲ.
ಏನ್ ಏನ್ ಹೇಳ್ತಿ ವ್ಯಾಪಾರ ಇದಕ್ಕ?
ಇದಕ್ಕೆ ನಲ್ವತ್ತು ಹೇಳ್ತಾನೆ.
ನಲ್ವತ್ತು. ಆ ನಡೆದಿದ್ದು ಎಷ್ಟೊತ್ತ ನಡತ್ತೆ?
ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮಟ ನಡ.
ಇಪ್ಪತ್ತೆಂಟರ ಮ್ಯಾಲ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತಾದ್ರೂ ಕೊಡ್ತೀನಿ.
ಮೂವತ್ತು ಸಾವಿರ. ಕಣದ ಮರಿ ಏನೇನ?
ಹಾ, ಕನ್ನಡ.
ಕಣಗಿನಾಗ ಎಲ್ಲಿ ಹಾಕಿಲ್ಲ.
ಹಣ ಎಲ್ಲಿ ಇಲ್ಲ.
ಮರಿ ಆಡತ್ತ, ಮರಿ ಆಡತ್ತಂತ ನೋಡ್ರಿ ಮಲ್ಲಕ.
ಆರ್ದೈತಿ.
ಬಿಳಿಕಾಲ ಐತಿ ವಾಪಸ್. ಆ ಹುರುಗ್ ಮರಿ ಗಡ್ಡಾಗ ಚಲೋ ಐತಿ, ಅಂಜಿಕ್ ಐತಿ ಸ್ವಲ್ಪ. ಯಾವ್ದು ಇದ?
ಈಗ ಗೋಕಾಕ್ ತಾಲೂಕು ಅಡಿಬಿಟ್ಟಿ.
ಗೋಕಾಕ್ ತಾಲೂಕ್ ಅಡಿಬಡಿ ಅಡಿಬಟ್ಟಿ, ಅಡಿಬಟ್ಟಿ ದೂರ ಅಂತ ನೋಡ್ರಿ.
ಅಡಿಬಟ್ಟಿ.
ಆ ನೋಡ್ರಿ, ಮರಿ ಚೆನ್ನಾಗೈತಿ ನೋಡಿದ್ರ. ಹಂಗ ಯಾರು ಬೇಕಾರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತಾದ್ರೂ ಕೊಡ್ತೀನಿ.
ಮೂವತ್ತಾದ್ರು ಕೊಡ್ತೀರಿ. ಆ, ನಿಮ್ ನಂಬರ್ ಹೇಳ್ರಿ.
Seven double three eight zero six two nine seven five.
Seven double three eight zero six two nine seven five. ನೋಡಿದ್ರ ಹಂಗ ಯಾರು ಬೇಕಾರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿದ್ರಿ. ಬಿಗ್ ಸೈಜ್ ಐತಿ ನೋಡ್ರಿ ಮರಿ. ಬರ್ರಿ, ಈ ಕಡೆ ಎಲ್ಲ ಅದಾವ ನೋಡ್ತಿರ್ಬೋದು. ಇಲ್ಲಿ ನಾನ್ ನೋಡ್ರಿ ಬೇಕಾದ್ರೆ ಜಾಸ್ತಿ ಮರಿಕೂರಿನ ಬರ್ತಾವನ. ಮರಿ ಚೆನ್ನಾಗೈತಿ ನೋಡ್ರಿ. ಅಂಡ ವಾಪಸ್ ಬಲ್ಲ ಐತಿ. ಅಣ್ಣ, ಎಷ್ಟಲ್ಲ? ಅಲ್ಲ ಐತಿ ನಾನು. ಹ್ಮ್ ಕಣದ ಮರಿ ನಾನು ಕಣ ಏನಾಗ್ಯವ?
ಕನಕಿಲ್ಲ ಕೆಲವು.
ಎಲ್ಲಿ ಹಾಕಿಲ್ಲ, ಆಡತ್ತ. ಏನ್ ಹೇಳ್ತೀರಿ ವ್ಯಾಪಾರ?
ಅರವತ್ತ ನಲ್ವತ್ತೈದು ಅದೇ ಅಂತೆ, ನಲ್ವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಇದಕ್ಕ.
ನಲವತ್ತೈದು.
ಆ ನಡತೇನೆ ವ್ಯಾಪಾರ ಎಷ್ಟು ತನಕ ಹೇಳ್ತಾರ?
ನಲವತ್ತೈದು ಮೂವತ್ತೆರಡು ಕೇಳ.
ಮೂವತ್ತೆರಡರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೈದು ಬಂದ್ರೆ ಕೈ ಬಿಡ್ತೇವೆ.
ಮೂವತ್ತೈದು ಸಾವಿರ ನೋಡಸ್ರಿ, ಫೈನಲ್ ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಆ ನೋಡ್ತಿರೋದು ಬಿಗ್ ಸೈಜ್ ಐತಿ ನೋಡ್ರಿ, ಮರ್ಕಿರ್ ಒಳಗ ಬಿಗ್ ಸೈಜ್ ಐತಿ. ಯಾವ್ದೇನಿದೆ?
Nagar
ನಾಗರ ಮುನ್ನಳ್ಳಿ, ನಾಗರ ಮುನ್ನಳ್ಳಿ ಅಂತ ನೋಡ್ರಿ. ಫೈನಲ್ ಮೂವತ್ತೈದು ಬಂದ್ರೆ ಕೊಡ್ತೀನಿ ಅಂದ್ರ ನಿಮ್ ನಿಮ್ ನಂಬರ್ ಹೇಳ್ರಿ ನಾ.
seven eight triple nine six seven double two nine.
Seven eight triple nine six seven double two nine ನೋಡಿಸ್ರಿ. ಹಂಗ ಯಾರು ಬೇಕಾ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿಸ್ರ. ಜೀರೋ ಅಲ್ಲಾಗ ಬಿಗ್ ಸೈಜ್ ಐತಿ ನೋಡಸ್ರಿ, ತೋಳ ಗಡ್ಡಿ. ಹಾ, ಎಷ್ಟಲ್ಲ?
ಎಂಟಲ್ಲ.
ಎಂಟಲ್ಲ. ಎಂಟಲ್ಲ ಎಷ್ಟು ತಿಂಗಳ ಐತನ?
ಒಂದು ಎಂಟು ಎಂಟೂವರೆ ತಿಂಗಳಾಗೈತೆ.
ಎಂಟು ಎಂಟೂವರೆ ತಿಂಗಳ. ಆಟದ ಮರಿ ನೀನು? ಕಣ್ಣಾಗಿನ ಆಗ್ಯಾವನ?
ಎಂಟು ನಾಲ್ಕಲ್ಯಾಗ ಹಾಕಿವಿ ನಾವು, ಹಳೆ ಅರಲ್ಯಾಗ ಏನ ಎಂಟಲ್ಯಾಗ ಅಲ್ಲೇ.
ಹೌದೇನ? ನಾಲ್ಕಲ್ಲಾಗ ಎಷ್ಟು ಆಗ್ಯಾವ? ಎರಡು ಕಣ ಆಗ್ಯಾವ ನಾನು ನೋಡು ಸರ್. ನಾಲ್ಕಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರ?
ಐವತ್ತೈದು.
ಐವತ್ತೈದು ನೋಡು ಸರ್, ಐವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಆ ನಡತ್ತೇನ್ರಿ ವ್ಯಾಪಾರ?
ಹೇಳ್ತಾರ ನಲವತ್ತೈದು, ನಲವತ್ತೆರಡು.
ನಲವತ್ತೈದರ ತನ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಅದೇ ಸುತ್ತ ಐವತ್ತಾರು ಕೊಡುದು.
ಸುದ್ದ ಐವತ್ತು ಸಾವಿರ ನೋಡ್ರಿ ಸರ್, ಸುದ್ದ ಐವತ್ತು ಸಾವಿರ ಆದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಯಾವ್ದೇನ?
ಉಮ್ತಾರ.
ಗುಮ್ತಾರ, ಉಮ್ತಾರ್, ಉಮ್ತಾರ್ ಊರ್ದ ಅಂತ ನೋಡ್ರಿ.
ಉಮ್ತಾರ, ಉಮ್ತಾರ.
ಇಲ್ಲೊಂದ್ ಐತಿ ನೋಡ್ರಿ ಸರ್. ಮಾಲಕ್ರ ಇದೆಷ್ಟಲ್ಲ?
ಎರಡು ಐತ್ರಿ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತ್ರಿ?
ಇದು ಎರಡೂವರೆ ತಿಂಗಳು ಆಯ್ತು ನೋಡ್ರಿ.
ಎರಡಲ್ಲಿ ಬಂದ್ ಎರಡೂವರೆ ತಿಂಗಳ ಐತೇನ್ರಿ ನೋಡ್ರಿ ಸರ್. ಎರಡಲ್ಲಿ ಬಂದ್ ಎರಡೂವರೆ ತಿಂಗಳ ಐತಂತ ನೋಡ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದು ನಲವತ್ತೈದು ರೀ.
ನಲ್ವತ್ತೈದು ಸಾವಿರ. ಆ ನಡತ್ತೇನೆ ವ್ಯಾಪಾರ? ಆ ಎಷ್ಟು ತನ ನಡತ್ತೇನೆ?
ಮೂವತ್ತೆಂಟಕ್ಕೆ ಕೇಳ್ತಾರೆ.
ಮೂವತ್ತೆಂಟು. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ? ನಲ್ವತ್ತರ ಮುಂದ ನೋಡ್ರಿ ಸರ್, ನಲ್ವತ್ತರ ಮುಂದೆ ಬಂದ್ ಕೊಡ್ತೀನಿ ಅಂತ ಕೊಡ್ತಾರಂತ ನೋಡ್ರಿ. ಯಾವ್ದೇನ? ಅಮೀನ್ಗಡದ, ಅಮೀನ್ಗಡದ್ ನೋಡ್ರಿ. ಅನ್ನೋರು ಯಾರ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಿಗ್ ಸೈಜ್ ಐತಿ ನೋಡ್ರಿ ಸರ್ ಇದು. ಇಲ್ಲೊಂದ್ ಐತಿ ಬರ್ತದ ಸರ್, ಗೆರಿ ಪರಿ ಬಿದ್ದವು ನೋಡ್ತಿರ್ಬೋದು.
ಹೇಳಿ ಕೇಳ್ಬಿಡ ಕೇಳ್ಬಿಡ.
ಅಣ್ಣ ಎಷ್ಟಲ್ಲ? ಜೀರೋ ಅಲ್ಲ?
ಹಾ, ಜೀರೋ ಅದ.
ಈ ಆಟದ ಮರಿ ನಾನು ಎಸ್ ಕಣ
ಆಟದ ಮರಿ ಅಣ್ಣ. ಮೂರ್ ಕಣ ಆಗ್ಯಾನ.
ಎಷ್ಟು ಕಣ?
ಮೂರ್ ಕಣ ಆಗ್ಯಾವ ನೋಡ.
ಮೂರ್ ಕಣ ಆಗ್ಯಾವ ಏನ? ನೋಡಸ್ರ, ಮೂರ್ ಕಣ ಅದಂತ ಮರಿ ನೋಡಸ್ರ. ಏನ್ ಹೇಳ್ತೀರಿ ವ್ಯಾಪಾರ?
ಗ್ಯಾರಂಟಿ ಅನ್ನ ನಲ್ವತ್ತೈದು ವ್ಯಾಪಾರ ಹೇಳ್ತೀನಿ.
ನಲ್ವತ್ತೈದು.
ಹಾ, ಮೂವತ್ತೈದರ ತನಕ ಕೇಳನ ಕೊಟ್ಟಿಲ್ಲ.
ಆ ನಡತೇನೆ ವ್ಯಾಪಾರ? ಮೂವತ್ತೈದು ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತ ಎಂಟು ಆರು ಕೊಡ್ತೀನಿ ನಾನು.
ಮೂವತ್ತೆಂಟು ನೋಡು ಸರ್, ಫೈನಲ್ ಮೂವತ್ತೆಂಟು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್, ಕಡ್ಲ
ನಮ್ದು.
ಬಲ್ಲ ಬಿಳಿಕಲ್ಲ. ಏನಾಯ್ತು ಸಾವುಕಾರ ಇದು?
ಇವಕ್ಕೆ ಮೂವತ್ತು ಸಾವಿರ ಐತಿ.
ಮೂವತ್ತು ಸಾವಿರ. ಮರಿಕುರಿನ? ಮರಿಕುರಿ ಅಂತ ನೋಡ್ರಿ ನೋಡ ಸರ್, ಮೂವತ್ತು ಸಾವಿರ ವ್ಯಾಪಾರ ಹೇಳತ್ತಾರ. ನಡತೇನೆ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು. ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೇಳು ಬಂದು ಕೊಡ್ಬೋದು.
ಇಪ್ಪತ್ತೇಳು ಸಾವಿರ ನೋಡ ಸರ್, ಫೈನಲ್ ಇಪ್ಪತ್ತೇಳು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಯಾವ್ದು? ಅಮೀನ್ಗಡದಲ್ಲ?
ಕಮ್ಮಿ ಕಡೆ.
ಅಮೀನ್ಗಡದ್ ನೋಡ್ರಿ. ಇಲ್ಲಿ ನೋಡಿ ದೋಸ್ತರ, ಇಲ್ಲೆಲ್ಲ ಜವಾಳ ಮರಿ ಇದೆ ನೋಡ ಸರ್. ನೋಡ್ತಿರೋದು ಈ ಮರಿ ಒಂದ್ ಕೊಂಪ್ ಕಿತ್ತಾರ. ಆ ಚಿಕ್ಕ ಬಿಳಿಕಲ್ ಐತಿ ನೋಡ ಸರ್. ಮಾಲಕ್ರ ನಿಮ್ಮ ಅನ್ರಿ? ಆ ಯಾವ್ದ್ರಿ ಇವು?
ಹೆಬ್ಬಾಳ್ರಿ.
ಹೆಬ್ಬಾಳ ಬಾಳದವಲ್ರಿ. ಏನ್ ಹೇಳ್ತೀರ ಬರ್ರಿ?
ಸರಿ, ಹದಿಮೂರು ಮರಿ ಅದಾವ್ರಿ.
ಹದ್ಮೂರ್ ಮರಿ ಆ, ಒಂದ್ರಾಗ ಒಂದ್ ಅದಾವು.
ದೊಡ್ಡ ಸಣ್ಣ ಅದಾವ್ರಿ ಎಲ್ಲ.
ಲಾಟಕ್ ಲಾಟಕ್ ತಗೊಂಡ್ರೆ ಏನ್ ಹೇಳ್ತೀರಿ ನಾ?
ಒಂದು ಮೂವತ್ತು ಐತ್ರಿ.
ಒಂದು ಮೂವತ್ತು ಅಂದ್ರೆ ಒಂದೊಂದ್ ಮರಿಗೆ ಎಷ್ಟು ಬರ್ತಾರ?
ಒಂದೊಂದು ಮರಿ ಹದಿನಾಲ್ಕು ಅದಾವ್ರಿ ಇವು, ಒಂದೊಂದು ಹನ್ನೆರಡುವರೆ ಅದಾವ, ಹನ್ನೆಂಟುವರೆ.
ಹಾ, ಒಟ್ ಮರಿ ಮೇಲೆ ಡಿಪೆಂಡ್. ಹನ್ನೆರಡುವರಿ, ಹದಿನಾಲ್ಕರು, ಎಂಟೂವರೆ ಅದಾವು. ಆ ಕೇಳಾರೇನ್ರಿ ಯಾರು?
ಹ್ಞೂ, ಕೇಳ್ಯಾರ.
ಎಷ್ಟೆಷ್ಟು ತನಕ ನಡ್ದವ ಒಂದೊಂದ್ ಮರಿ?
ಇವು ಹದಿನಾಲ್ಕರ ಮಟ ನಡ್ದಾವ್ರಿ.
ಹದ್ನಾಲ್ಕರ ಮಟ. ಮತ್ತೆ ಇದು ಫೈನಲ್ ಏನಾದ್ರು ಕೊಡ್ತೀರಿ ಇದೊಂದ್ ಮರಿ?
ಹದಿನೇಳು ಹೇಳಿದ್ದೀವಿ ರೀ, ಹದಿನಾಲ್ಕರ ಮಟ ವ್ಯಾಪಾರ ಕೊಡ್ತಾರೆ.
ಹದ್ನಾಲ್ಕರ ಮಟ.
ಮಟ ಕೇಳಿ ಹೋಗ್ಯಾರ.
ಹಾ, ಕೇಳ್ಯಾರ. ನೀವ್ ಏನಾದ್ರು ಏನ್ ಫೈನಲ್ ಆದ್ರೆ ಕೊಡ್ತೀರಿ?
ಹದಿನಾಲ್ಕುವರೆ ಲಾಸ್ಟ್.
ಹದಿನಾಲ್ಕೂರಿ ನೋಡಸ್ರಿ. ಈ ಮರಿ ಹದಿನಾಲ್ಕೂರಿ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡಸ್ರ. ಒಂದ್ರಾಗ ಒಂದ್ ಮರಿ ಅದಾವು, ಹಂಗಾಗಿ ರೇಟ್ ಡಿಪೆಂಡ್ ಆಗ ನೋಡ್ರಿ. ಅವು ಮರಿ ಮ್ಯಾಗ ಡಿಪೆಂಡ್ ಅಂತಾರ ಮಾಲಕ್. ಇಲ್ಲಿ ಒಂದೈತಿ ನೋಡಸ್ರ, ಆ ಕಡ್ಲಿ ಮರಿ. ಅಣ್ಣ, ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳೈತೆ?
ಈಗ ಜಸ್ಟ್.
ಜಸ್ಟ್ ಅಲ್ಲ ಹೋಗತ್ತೇನ? ಈಗ ಜಸ್ಟ್ ಒಂದ ಅಲ್ಲ ಹೋಗತ್ತೆ ಅಂತಾರ ನೋಡ್ರಿ ಮಾಲಕರು. ಯಾವ್ದೇನ? ಒಟಗೋಡಿ. ಒಟಗೋಡಿ ಅಂತ ನೋಡ್ರಿ. ಇಲ್ಲೇ ಲೋಕಲ್, ಇಲ್ಲೇ ಲೋಕಲ್ ದಾರ ಅಂತ ನೋಡ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ? ನಲವತ್ತು. ಆ ನಡದತ್ತೇನೆ ವ್ಯಾಪಾರ? ಇನ್ನ ಕೇಳಿಲ್ಲ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಮೂವತ್ತೆರಡು ಆದ್ರ ನೋಡ, ಫೈನಲ್ ಮೂವತ್ತೆರಡು ಸಾವಿರ ಆದ್ರ ಕೊಡ್ತಾರ ಅಂತ ನೋಡ್ರಿ. ಗಡ್ಡೆಗೂ ಚಲೋ ಐತಿ, ಬಿಗ್ ಸೈಜ್ ಐತಿ ನೋಡ ಸರ್. ಬಿಗ್ ಸೈಜ್ ಐತಿ, ತೋಳ ಗಡ್ಡಿ ಇಲ್ಲ ನೋಡ ಸರ್. ಮೂವತ್ತೆರಡು ಬಂದ್ರೆ ಕೊಡ್ತೀನಿ ಅಂದ್ರ ಮಾಲಕ್. ಅಣ್ಣ, ವ್ಯಾಪಾರ ಐತನ? ಯಾವ ಮರಿ ಐತನ? ಇದಾಯ್ತನೇನ? ಹೆಂಗದೇನ ಎರಡು? ನಲವತ್ತು ಅಂದ್ರ ಒಂದೊಂದ್ ಮರಿ ಇಪ್ಪತ್ತು ಸಾವಿರ ನೋಡ ಸರ್. ಒಂದೊಂದ್ ಮರಿ ಇಪ್ಪತ್ತು ಸಾವಿರದಂಗ ವ್ಯಾಪಾರ ಅದ ಅಂತ ನೋಡ್ರಿ. ಎಷ್ಟ್ ತಿಂಗಳದೇನ್ ಮರಿ? ಎಷ್ಟ್ ತಿಂಗಳದೇನ್ ಮರಿ? ಆರ್ ತಿಂಗಳ. ಆರ್ ತಿಂಗಳ ಮರಿ. ಆ ನೀವ ತಗೊಂಡ್ರಿ ಕೊಟ್ರಿ? ನೀವು ತಗೊಂಡಿ, ನೀವು ಕೊಟ್ರಿ ನೇನ? ಏನ್ ಹೇಳಿದ್ರಿ ವ್ಯಾಪಾರ ನೀವು?
ನಾವು ಐವತ್ತು ಹೇಳಿದೇವ್ರಿ.
ಐವತ್ತು. ಇಪ್ಪ ನಲವತ್ತು ಸಾವಿರ ಮಾಗಣಿ ಮಾಡಿ ತಗೊಂಡ್ರ ನೋಡ ಸರ್. ಐವತ್ತು ಸಾವಿರ ಹೇಳಿದ್ರಂತ, ಆ ನಲ್ವತ್ತು ಸಾವಿರ ಮಾಗಣಿ ಮಾಡಿ ತಗೊಂಡ್ರ ಅಂತ ನೋಡ ಸರ್. ಮರಿ ಚೆನ್ನಾಗದ ನೋಡ ಸರ್. ಬರ್ರಿ, ಎಳಗ ಮರಿ ರೇಟ್ ಕೇಳೋಣ ಬರ್ರಿ. ಇಲ್ಲಿ ಎಲ್ಲ ಅದ ನೋಡ್ರಿ. ಎಲ್ಲ ಒಂದ್ ಐದ್ ಆರು ತಿಂಗಳ ಮರಿ ಇರ್ಬೋದು.
ಒಂಬತ್ತುವರೆ ಅನ್ಬೇಡ ನೀ.
ಅಣ್ಣ, ಎಷ್ಟ್ ತಿಂಗಳದ ಮರಿ ಇವನ?
ಯಾವನ? ಇವು ಐದೈದು ತಿಂಗಳದ ಅದಾವ.
ಒಂದ್ ಐದೈದು ತಿಂಗಳದ್ದು, ಐದೈದು ತಿಂಗಳದ್ದು ಅಂತ ನೋಡ್ರಿ.
ಅವ ಹೆಚ್ಚದ ಆರ ಏಳು ತಿಂಗಳದ ಅದಾವ ಮರಿ.
ಹೌದೇನ? ಒಟ್ಟ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅದಾವು.
ಇವು ಐದೈದು.
ಹಾ, ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ?
ಇವು ಹನ್ನೆರಡು ಹೊತ್ಲೆ ಹೇಳ್ತೀವಿ.
ಹನ್ನೆರಡುವರಿಲೆ. ಆ ನಡ್ದಾವ ನೀನ್ ವ್ಯಾಪಾರ?
ನಡ್ದಾವನ.
ಎಟ್ರ ತನಕ ಕೇಳತ್ತಾರ?
ಒಂಬತ್ತ ಒಂಬತ್ತುವರೆ.
ಒಂಬತ್ತುವರೆ ತನಕ ನಡ್ದವು. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಇವು ಫೈನಲ್ ಅನ್ನ ಹತ್ತಾದ್ರ ಕೊಡೋದು ನಾವು.
ಹತ್ತು ಸಾವಿರ ನೋಡಸ್ರ. ಒಂದೊಂದ್ ಮರಿ ಹತ್ತು ಸಾವಿರ ಆದ್ರ ಕೊಡ್ತಾರ ಅಂತ ನೋಡಸ್ರ. ಮರಿ ಚೆನ್ನಾಗಿದೆ ನೋಡಸ್ರ. ಎಲ್ಲವೂ ಆಲ್ರೆಡಿ ತೂಕ ಬಂದಿರೋ ಮರಿ ವಾಪಸ್ ಸೈಜ್ ಗೀಜ್ ಎಲ್ಲ ಚೆನ್ನಾಗಿದೆ ದೋಸ್ತರ. ತೋಳಕ್ ಕಡ್ಡಿ ಇಲ್ಲ. ಈ ಕಡೆ ಎಲ್ಲ ಅದ ನೋಡ್ರಿ. ಇವೆಲ್ಲ ತ್ರೀ ಟು ಫೋರ್ ಮಂತ್ಸ್.
ಆಗಲೇ ಹೆಣ್ಮರಿ ಇದ್ವಿ ನಾಲ್ಕು ಮನೆ.
ಸಾವ್ಕಾರ, ಏನ್ ನಡ್ದಾವ ವ್ಯಾಪಾರ? ನಡೆದಿಲ್ಲ. ಕೇಳಾಕತ್ತಿದ್ರ ಮತ್ತಣ್ಣ? ಹೌದು, ಹೆಂಗ್ ಕೇಳತ್ತಾರಣ್ಣ?
ಒಂಬತ್ತು ಸಾವಿರ ಕೇಳ್ತಾರೆ.
ಒಂಬತ್ತು ಸಾವಿರ ಹಂಗ. ಆ ನೀವೇನ್ ಹೇಳಿರಿ? ನೀವೇನ್ ಹೇಳತ್ತೀರಿ ವ್ಯಾಪಾರ?
ಹತ್ತುವರೆ ಹಂಗ ಹೋಯ್.
ಹತ್ತುವರೆ ಹಂಗ. ಆ ಫೈನಲ್ ಹತ್ತುವರೆ ಹಂಗ ಹೇಳತ್ತೀರಿ ನೋಡ ಸರ್. ಫೈನಲ್ ಹತ್ತುವರೆ ಹಂಗ ಹೇಳತ್ತಾರ ಅಂತ. ಮತ್ತೆ ಹೆಚ್ಚು ಕಮ್ಮಿ ಅಂದ್ರೆ ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ಹತ್ತು ಸಾವಿರದ ಎರಡ್ನೂರು, ಹತ್ತು ಸಾವಿರದ
ಹತ್ತು ಸಾವಿರದ ಎರಡ್ನೂರ್ ನಾಲ್ಕುನೂರು ನೋಡ ಸರ್. ಹತ್ತು ಸಾವಿರದ ಎರಡ್ನೂರ್ ಅಥವಾ ನಾಲ್ಕುನೂರು ಬಂದ್ರೆ ಕೊಡ್ತಾರಂತ ನೋಡ ಸರ್. ಮರಿ ಎಲ್ಲಾ ಸೈಜ್ ಇರುವಂತ ಮರಿ ದೋಸ್ತ್ರ. ಆ, ಅಣ್ಣ ಹೆಂಗೈತಿ ಇವತ್ತಿನ ವ್ಯಾಪಾರ ಹೇಳಗ?
ಐತ್ರಿ ಒಂದ್ ಲ್ಯಾಕ್ ಬರ್ತದೆ.
ಒಂದು ಲೆಕ್ಕದ ಆ, ಹೆಚ್ಚೈತೆ ಕಮ್ಮಿ ಐತೆನ?
ಬರೀ ಐತ್ರಿ.
ದುಬಾರಿನೇ ಐತಿ, ದುಬಾರಿನೇ ಐತಿ ಅಂತಾರ ನೋಡ್ರಿ ಮಾಲಕ್ರು. ಕೊಟ್ರಿ ಸರ್ ನೀವೆಷ್ಟು ಕೊಟ್ರಿ? ಹೆಂಗ್ ಕೊಟ್ರಿ ಅಣ್ಣ? ಹತ್ತುವರೆ ಹಂಗ ಇಪ್ಪತ್ತು ಮರಿ, ಹತ್ತು ಸಾವಿರದ ಆರ್ನೂರ ಹಂಗ ನೋಡ ಸರ್. ಹತ್ತು ಸಾವಿರದ ಆರ್ನೂರ ಹಂಗ ಇಪ್ಪತ್ತು ಮರಿ ಕೊಟ್ರ ಅಂತ ನೋಡ್ರಿ ಅಣ್ಣಾರ. ನೀವು ನಿಮ್ಮ ನೀವ್ ಹೆಂಗ್ ಹೇಳತ್ರಿ?
ಹ್ಞೂ ರೀ, ಹೇಳ್ರಿ. ಹತ್ತುವರೆ ಹಂಗೆ ಹೇಳತ್ ನೋಡ್ರಿ.
ಹತ್ತುವರೆ ಹಂಗ. ಆ ನಡ್ದವ್ ವ್ಯಾಪಾರ?
ಹಾಂ, ಒಂಬತ್ತುವರೆ ಹಂಗೆ ಕೇಳ್ರಿ.
ಒಂಬತ್ತುವರೆ ತನಕ ನಡ್ದವು. ಮತ್ ಫೈನಲ್ ಏನಾದ್ರು ಕೊಡ್ತೇನೆ?
ಫೈನಲ್ ಹತ್ತು ಸಾವಿರ ಕೊಡುದು.
ಹತ್ತು ಸಾವಿರ ನೋಡೋ ಸರ್. ಇವು ಫೈನಲ್ ಹತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡೋ ಸರ್. ಎಷ್ಟದ ಮರಿ?
ಇವು ಹನ್ನೊಂದು ಅದಾವ.
ಹನ್ನೊಂದು ಮರಿ. ಆ ಹನ್ನೊಂದು ಮರಿಗಳದ ಅಂತ ನೋಡ್ರಿ. ಎಲ್ಲ ಚೆನ್ನಾಗಿರೋ ಮರಿ ನೋಡ್ರಿ, ತೋಳಕ್ ಅಡ್ಡಿಲ್ಲ. ಆ ಮಾಲಕ್ರ ಏನ್ ಕೊಟ್ರಿ ಮರಿ?
ಅದ ನೋಡ್ರಿ.
ಇವೆಲ್ಲ ಇವ ಇವು ನಿಮ್ಮ ಅನ್ರಿ?
ಇವ ರೀ.
ಇವು ನಿಮ್ಮ ಅನ್ರಿ? ಎಷ್ಟದಾವ್ರಿ ಇವು?
ಒಂದ್ ಇಪ್ಪತ್ತು ಹಾಕೋರಿ.
ಇಪ್ಪತ್ತು. ಹೆಂಗ್ ಹೇಳ್ತೀರಿ ವ್ಯಾಪಾರ?
ಇವನ ಹನ್ನೆರಡುವರೆ ಹಂಗೆ ಹೇಳ್ತೀವಿ.
ಹನ್ನೆರಡುವರೆ ಹಂಗ ನಡೆದವ್ ವ್ಯಾಪಾರ?
ಕೇಳಾಕತ್ತಾರ ಒಂಬತ್ತುವರೆ ಹಂಗ.
ಒಂಬತ್ತುವರೆ ಹಂಗ ಕೇಳತ್ತಾರ ಒಟ್ಟು ಕೊಟ್ಟು.
ಹ್ಮ್
ಮತ್ ನೀವು ಫೈನಲ್ ಏನ್ ಹೇಳಿದ್ರಿ?
ನಾ ಹತ್ತುವರೆ ಯಾರು ಕೊಡ್ಬೇಕಂತ ಕೊಟ್ಟಿನಿ.
ಹತ್ತುವರೆ ಆದ್ರ ನೋಡ ಸರ್. ಫೈನಲ್ ಹತ್ತುವರೆ ಬಂದ್ರೆ ಇವು ಕೊಡ್ತಾರ ಅಂತ ನೋಡ ಸರ್. ಹೆಂಗೈತ್ರಿ ಇವತ್ತಿನ ವ್ಯಾಪಾರ? ಜಾಸ್ತಿ ಐತೆ ಕಮ್ಮಿ ಐತೆ?
ಇಲ್ರಿ, ಮಾಲ್ ಶಾರ್ಟೇಜ್ ಐತ್ರಿ.
ಮಾಲ್ ಶಾರ್ಟೇಜ್ ಐತಿ ಅಂದ್ರ ರೇಟ್ ದುಬಾರಿನೇ ಐತಿ ಅಂದಂಗಾತು.
ಅದ್ರದ್ದೇನಿಲ್ರಿ, ಮಾರು ಒಟ್ಟು ಮಾರೇ ಮಾರುತ್ತಲ್ರಿ.
ಹಾ, ಒಟ್ ಮರಿ ಮ್ಯಾಗ, ಒಟ್ ಮರಿ ಮ್ಯಾಗ ಅಂತಾರ ನೋಡ್ರಿ ಮಾಲಕ್ರ.
ಹ್ಮ್
ಬರ್ರಿ, ಈ ಕಡೆ ಎಲ್ಲ ಅದ ನೋಡ್ತಿರ್ಬೋದು. ಎಲ್ಲ ಯಾವ ತರ ಅದ ನೋಡ್ರಿ. ಎಲ್ಲ ಸಣ್ಣ ಉಣ್ಣೆ, ಆ ಉಣ್ಣೆದೆಲ್ಲ ಪ್ಯೂರ್ ಎಳಗ ಎಳಗ ಉಣ್ಣೆ ನೋಡ್ತಿರ್ಬೋದು. ಕರಿಗನ್ನಿದೆ, ಫುಲ್ ವೈಟ್ ಇದಾವೆ. ಆ ಮಲಕ್ರ ಎಷ್ಟದವ್ರಿ ಮರಿಗಳು ಇವು? ನಿಮ್ಮ ಅನ್ರಿ? ನಿಮ್ಮ ಮರಿ ಎಷ್ಟದ ಮರಿಗಳು?
ಹನ್ನೆರಡು ಹದಿನಾಲ್ಕುವರೆ ಅದ.
ಇವು
ಅಲ್ಲನಾ, ಎಷ್ಟದ ಟೋಟಲ್ ಮರಿ ನಿಮ್ಮ?
ಇಪ್ಪತ್ತೆರಡು ಇಪ್ಪತ್ತೆರಡು.
ಹಾ, ಇಪ್ಪತ್ತೆರಡು. ಅದನ್ನ ಕೇಳಿದೆ, ಇಪ್ಪತ್ತೆರಡು ಮರಿಗಳು ಅಂತ ನೋಡಿದ್ರೆ ಎಲ್ಲ ಸೈಜ್ ಇರುವಂತ ಮರಿಗಳು. ಎಷ್ಟೆಷ್ಟು ತಿಂಗಳದ ಕರೆಕ್ಟ್ ಆಗಿ?
ಕರೆಕ್ಟ್ ಆಗಿ ಇವು ಒಂದ್ ನಾಲ್ಕು ನಾಲ್ಕೂವರೆ ತಿಂಗಳದ ಅದು.
ನಾಲ್ಕು ನಾಲ್ಕೂವರೆ ತಿಂಗಳದ್ದು, ನಾಲ್ಕು ನಾಲ್ಕೂವರೆ ತಿಂಗಳದ ಅಂತಾರ ನೋಡ್ರಿ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರ?
ಇವು ಕೊಡೋದು ನಾವು ಹಂಗೆ ಹೇಳ್ತೀವಿ ಹದಿಮೂರು ಹದಿಮೂರು.
ವ್ಯಾಪಾರ ಹೇಳ್ರಿ.
ಕೊಡೋದಾದ್ರೆ ಹನ್ನೊಂದುವರೆ ಹಂಗಾದ್ರೆ ಕೊಡ್ತೀವಿ.
ಹನ್ನೊಂದುವರೆ ವ್ಯಾಪಾರ ಹೇಳೋದಂದ್ರ
ವ್ಯಾಪಾರ ಹೇಳ್ದಂದ್ರೆ ಹದಿನೈದು ಹದಿನಾರು ಹೇಳ್ಕೊಡ್ತೀವಿ.
ಹದಿನೈದು ಹದಿನಾರು ಕೊಡೋದು ಹನ್ನೊಂದುವರೆ ಬಂದ್ರ ನೋಡೋ ಸರ್.
ಹ್ಮ್
ಕೊಡೋದು ಹನ್ನೊಂದುವರೆ ಬಂದ್ರ ಕೊಡ್ತಾರಂತ ನೋಡ್ರಿ. ಎಲ್ಲವೂ ಸೈಜ್ ಇರುವಂತ ಮರಿಗಳನ್ನ. ಆ ಯಾವ್ದು ನೀವು?
ಇವು ನರ್ನೂರ್ದ್ರಿ, ಕೆರೂರು.
ಕೆರ್ರ ಹತ್ರ ನರ್ನೂರು, ಕೆರ್ರ ಹತ್ರ ನರ್ನೂರ್ದ ಅಂತ ನೋಡ್ರಿ. ಆ ಇಲ್ಲ ನೋಡ್ರಿ ಇವ್ರ ಮಾಲಕರು. ಆ ನಿಮ್ಮ ಹೊಲನ? ನಿಮ್ಮ ಹೊಲನ?
ಹಾ, ನಮ್
ಇವರ ಮಾಲಕರು. ಕೆರ್ರ ಹತ್ರ ಇಲ್ಲೇ ನರ್ನೂರ್ದ ಅಂತ ನೋಡ್ರಿ. ಇಲ್ಲೇ ನಮ್ ಲೋಕಲ್ ಅಲ್ಲ, ನಮ್ ಲೋಕಲ್ ದರ, ನಮ್ ಲೋಕಲ್ ದರ ಅಂತ ನೋಡ್ರಿ.
ಹಾ ಹಾ ಲೋಕಲ್ದವ್ರು.
ಆ ಮತ್ತೇನ್ ರೇಟ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ?
ಇಲ್ಲ, ನಾ ಖಾಯಂ ಕೊಡ್ದ ಬಿಟ್ಟಿರ್ತೀವಿ, ಯಾಕಂದ್ರೆ ನೀವು ದೂರ್ಲಿಂದ ಇದನ್ನ ಮಾಡ್ತೀವಿ ನಿಮ್ಗಂತ ಹೇಳಿದಣ.
ಹೌದಾ ಅಣ್ಣ? ನೋಡ್ರಿ, ನಮಗಂತಂದು ಕಮ್ಮಿ ಹೇಳತ್ತಾರಂತಾರ ಮಾಲಕ್ರ.
ನಿಮ್ಗಾದ್ರೆ ಹೆಚ್ಚು ಹೇಳ್ತೀವ್ರಿ. ಒಂದ್ ಕರೆ ಮರಿ ಹೇಳ್ತೇನ.
ಎಲ್ಲವೂ ಒಳ್ಳೆ ಮರಿಗಳು ಅದ ನೋಡ್ರಿ, ನೋಡ್ತಿರ್ಬೋದು, ತಗೊಳಕ್ ಅಡ್ಡಿಲ್ಲ. ಅಣ್ಣ, ನಿಮ್ ನಂಬರ್ ಹೇಳ್ಬಿಡ್ರಿ ಅಣ್ಣ, ಯಾರು ಬೇಕಾದ್ರೆ ಕೇಳ್ತಾರ.
Nine double zero eight six seven four one double nine double nine.
Nine double zero eight six seven four one double eight ನೋಡಿದ್ರೆ ಹಂಗ ಯಾರು ಬೇಕಾರ double nine last one double nine ಅಂತಾರ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಎಲ್ಲಾರು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಚೆನ್ನಾಗಿರೋ ಮರಿಗಳು ನೋಡ್ರಿ. ಏನ ನಿಮ್ಮನ ಅವ್ರ ಇವ್ರ ಮಾಲಕ್ ನಡತೇನ್ರಿ ಅಬ್ಬರ? ಎಷ್ಟು ತನಕ ಕೇಳತ್ತಾರ ಸರ್?
ಒಂಬತ್ತು ಸಾವಿರದ ಎರಡ್ನೂರ.
ಒಂಬತ್ತುವರೆ ಅಂಗಡಿ.
ಒಂಬತ್ತುವರೆ ಹಂಗ ಕೇಳತ್ತಾರನ್ರಿ ನೋಡಸ್ರ, ಒಂಬತ್ತುವರೆ ಹಂಗ ಕೇಳತ್ತಾರಂತ.
ಒಂಬತ್ತುವರೆ.
ಎಷ್ಟದಾರಿ?
ಇಪ್ಪತ್ಮೂರು ಮರಿ ಅದಾವ.
ಇಪ್ಪತ್ಮೂರು ಮರಿ. ನೀವೇನ್ ಹೇಳಿದ್ರಿ?
ಹತ್ತುವರೆ ಅಂಗಡಿ.
ಹತ್ತುವರಿ.
ಒಂಬತ್ತುವರೆ ಅವ್ರು ಬಿಡಾಕ್ತಾರೆ.
ಹೌದೇನ್ರಿ? ನೋಡ ಸರ್, ಒಂಬತ್ತುವರೆ ಹಂಗ ಅವ್ರು ಕೇಳತ್ತಾರಂತ, ಇವ್ರು ಹತ್ತುವರೆ ಹೇಳತ್ತಾರ ಅಂತ ನೋಡ್ರಿ. ಆ ನೋಡ್ತಿರ್, ಒಂದ್ ಸಾರಿ ಡಿಪೆಂಡ್ ಐತಿ ನೋಡ್ರಿ ಮರಿ ಮಗನಿ. ಇನ್ನೂ ನಡತೈತ್ರಿ ಅಲ್ಲಿ ವ್ಯಾಪಾರ.
ನನಗೂ ಖಾತ್ರಿ ಇಲ್ಲ, ನಿನಗೂ ಖಾತ್ರಿ ಇಲ್ಲ. ಹೇಳ್ತೇನೆ, ನೀವು ಹೋಗಿ ನಿಂತ
ದೋಸ್ತರು ನೋಡ್ರಿ, ಇನ್ನೂ ಚರ್ಚೆ ನಡತೈತಿ. ಅವ್ರ ಹತ್ತುವರೆ, ಇವ್ರು ಒಂಬತ್ತುವರೆ ಅಂದ್ರೆ ಇವ್ರು ಫೈನಲ್ ಆ ಐದ್ನೂರ್ ಬಿಡುದು ಐದ್ನೂರ್ ಕೊಡೋದು ಅಂತ ಹೇಳಿದ್ರು. ಹತ್ತಕ್ಕೆ ಆಗ್ಬೋದು ನೋಡ್ರಿ. ಎಲ್ಲ ಮರಿಗಳು ಚೆನ್ನಾಗದ ನೋಡ್ರಿ. ಎಷ್ಟದ ಟೋಟಲ್?
ಇಪ್ಪತ್ಮೂರು.
ಇಪ್ಪತ್ಮೂರು. ಇಪ್ಪತ್ಮೂರು ಮರಿಗಳು ನೋಡ್ರಿ. ಅವ್ರಿಗೆ ಆಗ್ಬೋದು ಅನ್ಸತ್ರಿ, ಇನ್ನ ಹಿಂದ ಮುಂದೆ ಮಾಡತ್ರ. ದೋಸ್ತರು ನೋಡ್ರಿ, ನೀವೇನ್ ನೋಡತ್ರಿ ನೋಡಸ್ದ್ರ, ನೋಡ್ತಿರ್ಬೋದು ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಸ್ದ್ರ. ಅಣ್ಣ, ಎಷ್ಟೆಲ್ಲ ಇದೆ?
ಎಂಟಲ್ಲಿ.
ಎಂಟಲ್ಲ. ಎಂಟಲ್ಲ ಎಷ್ಟ್ ತಿಂಗಳ ಐತಣ್ಣ?
ಒಂದು ವರ್ಷ.
ಒಂದು ವರ್ಷ. ಆಟದ ಮರಿ ಅಣ್ಣ ಕಣಗಿನ ಅಣ್ಣ?
ಹಣ ಆಗೈತಿ.
ಎಷ್ಟಾಗ್ಯಾವ ಟೋಟಲ್ ಹಾಲಲ್ಲಿಂದ ಇದಕ್ಕೆ ಟೋಟಲ್?
ಅಲ್ಲೆಲ್ಲ ನಾ ಈಗ ನಾವು.
ನೀವು ತಗೊಂಡ್ರಿ ವಾಪಸ್ ನಿಮ್ ಕಡೆ ಕಣ
ನಮ್ಮ ಕಡೆ ಹಾಕಿದ್ದಿಲ್ಲ ನಾವು, ಅವ್ರ ಕಡೆ ಆಗ್ಯಾವ.
ಹಾಕಿದ್ದಿಲ್ಲ? ಹೌದೇನ? ಈಗೇನ ಕೊಟ್ರಿ ಏನ ಕೊಡೋದಿದೆ? ಕೊಟ್ರಿ. ಎಷ್ಟಾಗೈತೆ ವ್ಯಾಪಾರ?
ಐವತ್ತು ಸಾವಿರ ರೂಪಾಯಿ.
ಸುದ್ದ ಐವತ್ತು ಸಾವಿರ. ನೀವೇನ್ ಹೇಳಿದ್ರಿ ವ್ಯಾಪಾರ?
ನಾವ ನಾವು ಎಪ್ಪತ್ತೈದು.
ಎಪ್ಪತ್ತೈದು ಹೇಳಿದ್ರಿ. ನಿಮ್ಮೂರನ? ಚಿಕ್ಕೂರು. ಚಿಕ್ಕೂರ್ದ ಅಂತ ನೋಡ್ರಿ. ನಿಮ್ಮ ಹೆಸರನ್ನ? ಮಂಜು. ಮಂಜು ಅಂತಂದು ಚಿಕ್ಕೂರವ್ರು. ಈ ಮರಿ ಸೋಲ್ಡ್ ಔಟ್ ಆಗೈತಿ ನೋಡ್ರಿ. ಯಾವ ತೊಂದ್ರಿನ?
ಹಾವೇರಿ ಅಲ್ಲ.
ಹಾವೇರಿ. ಹಾವೇರಿಯವ್ರಿಗೆ ಐವತ್ತು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ನೋಡ್ತಿರ್ಬೋದು, ಕಣದ ಮರಿ ಅಂತ. ಎಷ್ಟು ಕಣ ಆಗ್ಯಾವ ಗೊತ್ತಿಲ್ಲ, ಒಟ್ಟು ಇವ್ರು ತಗೊಂಡಿದ್ರಂತ ವಾಪಸ್ ಕೊಟ್ರ ಅಂತ ನೋಡ್ರಿ. ಐವತ್ತು ಸಾವಿರಕ್ಕೆ ಐತಲ್ಲ? ಹಾ, ಹೆಂಗೈತೆ ಇವತ್ತಿನ ದೊಡ್ಡ ಮರಿ, ಆಟದ ಮರಿ ಎಲ್ಲ ರೇಟ್ ಚಲೋ ಐತೆನ?
ರೇಟ್ ಹಾಕ ಚಲೋ ಐತಿ.
ಏನ್ ದುಬಾರಿ ಐತೋ ಕಮ್ಮಿ ಐತೋ?
ದುಬಾರ ಐತಿ.
ದುಬಾರಿ ಐತೆನ?
ಮರಿದಾಗ ಐತೆ.
ಮರಿ ಮ್ಯಾಗ ಡಿಪೆಂಡ್ ನೋಡ ಸರ್, ಮರಿ ಮ್ಯಾಗ ಡಿಪೆಂಡ್ ಅಂತಾರ ನೋಡ್ರಿ. ಮರಿ ಮ್ಯಾಗೆಲ್ಲ ರೇಟ್ ಐತೆ ಅಂತಾರ ಇವ್ರ ಮರಿ. ಈ ಮರಿ ಇವಾಗ ಜಸ್ಟ್ ಕೊಟ್ಟಾರ ನೋಡ್ರಿ. ಐವತ್ ಸಾವಿರಕ್ಕೆಲ್ಲ ಐವತ್ ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ನೋಡ್ತಿರ್ಬೋದು, ಇಲ್ಲೆಲ್ಲ ಅದ ನೋಡ ಸರ್.
ನೋಡ್ರಿ ಇಲ್ಲಿ ಆಳ ವಿಡಿಯೋ ಮಾಡೋಣ ಹತ್ರ. ಹಾ, ಎಷ್ಟ್ ತಿಂಗಳೈತಿ ತಮ್ಮದು? ಎಂಟು ತಿಂಗಳದ. ನಿಮ್ದಾರ? ಎಂಟು ತಿಂಗಳದಂತ ನೋಡ್ರಿ. ಗೆರಿ ಬಿದ್ದಾವಲ್ಲ, ಕಣ ಆಗ್ಯಾನ? ಏಸಾಗ್ಯಾವ? ಒಂದ್ ಕಣ ತಿಂಗಳ ಮರ್ಯಾಗ, ತಿಂಗಳ ಮರ್ಯಾಗ ಒಂದ್ ಕಣ ಆಗೈತೆ ಅಂತ ನೋಡ್ರಿ. ಏನ್ ಹೇಳ್ತಿ ವ್ಯಾಪಾರ? ಇಪ್ಪತ್ತೈದು ನಡತ್ತೆ ವ್ಯಾಪಾರ. ಎಷ್ಟು ತನಕ ಹೇಳ್ತಾರ? ಇಪ್ಪತ್ತಕ್ಕ. ಮತ್ ಫೈನಲ್ ಏನಾದ್ರು ಕೊಡ್ತಿ? ಇಪ್ಪತ್ತೆರಡು ಸಾವಿರ ನೋಡಿ ಸರ್. ಫೈನಲ್ ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ. ಮರಿ ನೋಡ್ತಿರೋದು ಬಿಗ್ ಸೈಜ್ ಐತಿ ನೋಡಿದ್ರ, ಹಾಳ್ ಮರಿ.